ನಮಸ್ತೆ ಫ್ರೆಂಡ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ನಿನ್ನೆ ಖುಷಿ ಖುಷಿಲಿ ಹೇಳಿದ್ವಿ, ಇವತ್ತು ನಮಗೆ ಬ್ಯಾಡ್ ಡೇ. ಅದಕ್ಕೆ ಹೇಳೋದು, ಒಂದು ಗುಡ್ ಒಟ್ಟಿಗೆ ಒಂದು ಬ್ಯಾಡ್ ಇರದೇ ಇರುತ್ತೆ. ಅಂದ್ರೆ ಒಂದು ಮದುವೆ ಮನೆಯಲ್ಲಿ ಒಂದು ಸ್ವೀಟ್ ಕೊಟ್ರೆ ಹಿಂದ್ಗಡೆ ಒಂದು ಖಾರ ಬಂದೇ ಬರುತ್ತಲ್ವಾ, ಹಾಗೆ ಅದು ಒಂದ್ ದಿವಸ ಸ್ವೀಟ್ ಒಂದ್ ದಿವಸ ಖಾರ ಬಂದೇ ಬರುತ್ತೆ. ಹಾಗೆ ಇವತ್ತು ನಮಗೂ ಅಷ್ಟೇ, ಸ್ವೀಟ್ಗಿಂತ ಇವತ್ತು ಖಾರ ಜಾಸ್ತಿ ಆಯ್ತು. ಸೊ ಮಾರ್ಕೆಟ್ ನಮ್ಮ ಲೈನ್ಸ್ ಹತ್ರನೇ ಸಪೋರ್ಟ್ ತಗೊಳ್ತಿತ್ತು. ಸೊ ಸಪೋರ್ಟ್ ತಗೊಳ್ತಿದೆ, ಬರುತ್ತೆ ಅನ್ಕೊಂಡೆಲ್ಲ ಮಾಡಿದ್ವಿ. ನಾವು ತಗೊಂಡಿದ್ದ ಟ್ರೇಡ್ಸ್ ಎರಡುವೆ ಬೆಳಿಗ್ಗೆ ನಮಗೆ ಸ್ಟಾಪ್ ಲಾಸ್ ಹಿಟ್ ಮಾಡ್ತು. ಸೊ ನೀವು ಇಲ್ಲಿ ನೋಡ್ಬೋದು, ನಾವು ಇಲ್ಲಿ ಗ್ರೂಪ್ ಅಲ್ಲೂ ಹಾಕಿದೀವಿ. Like first trade twenty two point stop loss hit ಆಯ್ತು, ಸೆಕೆಂಡ್ ಟ್ರೇಡ್ ತರ್ಟೀನ್ ಅಂಡ್ ಮೂರನೇ ಟ್ರೇಡ್ ತಗೊಂಡ್ವಿ, ಅದು ಆಗ್ಲಿಲ್ಲ. ಅದಾದ್ಮೇಲಿಂದ ಮಧ್ಯಾಹ್ನ ಹನ್ನೆರಡುವರೆ ಮೇಲೆ ಸೆಕೆಂಡ್ ಹಾಫ್ ಸೆಕ್ಷನ್ ಮೇಲೆ ಒಂದು ಟ್ರೇಡ್ ತಗೊಂಡ್ವಿ. ಆ ಒಂದು ಟ್ರೇಡ್ ನಮ್ಗೊಂದು ಸ್ವಲ್ಪ ಪ್ರಾಫಿಟ್ ಮಾಡಿ ಕೊಡ್ತು. ಲೈಕ್ ಒನ್ ಫಾರ್ಟಿ ಟೂ ಇಂದ ಒನ್ ಸಿಕ್ಸ್ಟಿ ಫೈವ್ ವರೆಗೆ. ಕೆಲವರು ಒನ್ ತರ್ಟಿಂದನೇ ತಗೊಂಡಿದ್ರು, ಒನ್ ತರ್ಟಿಯಿಂದ ಒನ್ ಸೆವೆಂಟಿ ಫೈವ್ ವರೆಗೆ forty five points. So forty five to ನಮಗೆ ಒಂದೊಂದು ಟ್ವೆಂಟಿ ಫೈವ್ ಪಾಯಿಂಟ್ಸ್ ವರೆಗೂ ರಿಕವರಿ ಆಯ್ತು. ಬಟ್ ಇದನ್ನ ಎಲ್ಲರೂ ಮಾಡೋಕ್ಕಾಗ್ಲಿಲ್ಲ, ಕೆಲವರು ಲಾಸ್ ಜಾಸ್ತಿ ಆಗಿದ್ರಿಂದ ಟ್ರೇಡ್ ಮಾಡಲ್ಲ. ಫೋರ್ ಟ್ರೇಡ್ಸ್ಗಳು ಮಾತ್ರ ನಾವು ಕೊಡೋದು, ಅದರಿಂದಾಗಿ ಅದ್ರಲ್ಲಿ ಮಾಡಿಲ್ಲ, ಕೆಲವರು ಉಳಿಸ್ಕೊಂಡಿದ್ದಾರೆ. ಸೊ ನಾಳೆ ನಾಳಿದಲ್ಲಿ ಮಾರ್ಕೆಟ್ ಅಲ್ಲಿ ರಿಕವರಿ ಆಗುತ್ತೆ, ಅದು ಬೇರೆ, ಅದು ಬಂದೇ ಬರುತ್ತೆ. ಮಾರ್ಕೆಟ್ ಯಾವ್ದನ್ನು ಬಾಕಿ ಇಟ್ಕೊಳ್ಳಲ್ಲ, ರೂಲ್ಸ್ ಅಲ್ಲಿ ಕೊಡುತ್ತೆ. ಬಟ್ ಏನಾಯ್ತು ಪ್ರಾಬ್ಲಮ್ ಅಂತ ನೋಡಿದಾಗ, ನಾವೀಗ ಇಲ್ಲಿ ಒಂದು ಫಾಲ್ ಆಯ್ತು. ಫಾಲ್ ಆದಂತಹ ಕ್ಯಾಂಡಲ್ ಅಲ್ಲಿ ಇದೇ ಲೈನ್ ಅಲ್ಲಿ ನಮ್ಗೆ ಸಪೋರ್ಟ್ ತಗೊಂಡಿತ್ತು. ಬಟ್ ಸಪೋರ್ಟ್ ತಗೊಂಡಂತ ಮಾರ್ಕೆಟ್ ನಮ್ಗೆ ಟ್ರ್ಯಾಪ್ ಮಾಡಿದ್ದು ಏನಂತ ಹೇಳಿದ್ರೆ, ಇಲ್ಲಿ ಫಿಫ್ಟಿ ಪರ್ಸೆಂಟ್ ಲೆವೆಲ್ ಇಂದ ವಾಪಸ್. ಸೊ ಅದೇನಾಗ್ತಿತ್ತು, ನಮ್ಗೆ ಮೇಲೆ ಹೋಗ್ತಾ ಇಲ್ಲ, ಮೇ ಕೆಳಗೆ ಬರುತ್ತೆ, ತಿರ್ಗಾ ರೀಟೆಸ್ಟ್ ಮಾಡ್ಲಿಕ್ಕೆ ಬರುತ್ತೆ ಅಂತ ಕೂತ್ವಿ. ಪಿ ನಲ್ಲಿ ಲಾಸ್ ಆಯ್ತು. ಅಂಡ್ ಸಿ ನ ಅಚಾನಕ್ ಆಗಿ ಮೇಲೆ ಹೋಗಿದ್ ಬ್ರೇಕ್ಔಟ್ ಕೊಟ್ಟಿದ್ದು ಸಹ ವಾಪಸ್ ಬಂತು. ಹನ್ನೆರಡು ಗಂಟೆ ಕ್ಯಾಂಡಲ್ ಅಲ್ಲಿ ರಿವರ್ಸ್ ಅಲ್ಲಿ ಆಯ್ತು. ಈಗ ನಾವು ಕಲಿತಾ ಇರುವಂತ ಫಿಬೋನಾಕಿಯಲ್ಲಿ ನೋಡೋಣ. ನೋಡಿ, ಫಿಬೋನಾಕಿಯಲ್ಲಿ ನಾವು ಒನ್ ಅವರ್ ಝೋನ್ಗೆ ಮಾರ್ಕ್ ಮಾಡಿದ್ವಿ. ಫಿಫ್ಟೀನ್ ಮಿನಿಟ್ಸ್ ಟೈಮ್ ಫ್ರೇಮ್ ಅಲ್ಲೇ ಮಾಡೋದು. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ನಾವು ಇದು ಹಾಕಿಟ್ಟಿದ್ವಿ. ಅದು ಕ್ಯಾಂಡಲ್ಗೆ ಹೈ ಲೋ ಮಾರ್ಕ್ ಮಾಡಿದ್ವಿ. ಸೊ ಮಾರ್ಕೆಟ್ ನೋಡಿ ಇಲ್ಲಿ ರಿಜೆಕ್ಷನ್ ತಗೊಳ್ತಾನೆ ಇತ್ತು. ಸೊ ರಿಜೆಕ್ಷನ್ ತಗೊಳ್ತಾನೆ ಇತ್ತು, ಸೊ that ನಮ್ಗೆ ಇಲ್ಲಿಂದ ಒಂದು ಫಾಲ್ ಬರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಬಟ್ ಅದು ಮಾರ್ಕೆಟ್ ಏನಾಯ್ತು, ಇಲ್ಲಿವರೆಗೆ ಫಾಲು ಬರೋದ್ರೊಳಗೆ ಪಾಯಿಂಟ್ಸ್ ಕೊಡ್ಲಿಲ್ಲ. ಪಾಯಿಂಟ್ಸ್ ಕೊಡ್ದೇನೆ ತುಂಬಾ ಡಿಲೇ ಮಾಡಿ ಪುಟ್ ಆಪ್ಷನ್ ಅಲ್ಲಿ ನಮ್ಗೆ ಸ್ಟಾಪ್ ಲಾಸ್ ಮಾಡ್ತು. ಯಾಕೆ ಡಿಲೇ ಮಾಡ್ತು ಅಂದ್ರೆ ಮಾರ್ಕೆಟ್ಗೆ ಇವತ್ತು ಮೇಲ್ ಹೋಗುವಂತ ಮನ್ಸಿಲ್ಲ ಪುಟ್ಟಲ್ಲಿ. ಹಾಗಾಗಿ ನೋಡಿ, ಮಾರ್ಕೆಟ್ ಬೆಳಿಗ್ಗೆ ನಾಲ್ಕು ಕ್ಯಾಂಡಲ್ ತಕೊಂಡ್ ನೋಡಿದ್ರೆ, ಎಷ್ಟೇ ಮಿನಿಟ್, ಇದ್ರಲ್ಲಿ ನಾಲ್ಕು ಕ್ಯಾಂಡಲ್ ಯಾವುದು, ಇಲ್ಲಿಂದ ಒಂಬತ್ತು ಕಾಲ್, ಎಸ್ ನೋಡಿ ಇಲ್ಲಿಂದ ತಕೊಂಡ್ರೆ ಒಂದು, ಎರಡು, ಮೂರು, ನಾಲ್ಕು, ಇಲ್ಲಿಂದ ಇದು ಹೋಗುತ್ತೆ ಹೋಗುತ್ತೆ ಅಂತ ಮಾಡಿದ್ದಷ್ಟೇ, ಹೋಗ್ಲೇ ಇಲ್ಲ.
ಹೋಗೋದು ವಾಪಸ್ ಬರೋದು, ಹೋಗೋದು ವಾಪಸ್ ಬರೋದು, ಆ ರೀತಿಯಲ್ಲಿ ಸ್ಟಾಪ್ ಲಾಸ್ ಆಯ್ತು. ಎಲ್ಲ ಕಡ್ಡಿ ಕಡ್ಡಿ, ಇದು ಕಡ್ಡಿ, ಇದು ಕಡ್ಡಿ, ಎಲ್ಲ ಕಡ್ಡಿ ಕಡ್ಡಿ ಮಾಡಿ ಲಾಸ್ ಮಾಡ್ತು. ಅದಾದ್ಮೇಲಿಂದ ಸಿ ತಗೊಳ್ಳೋಕೆ ಟ್ರೈ ಮಾಡಿದ್ವಿ. ಸಿ ನಲ್ಲೂ ಅದೇ ತರ ಆಯ್ತು. ಸಿ ನಲ್ಲೂ ಮೇಲೆ ಮೊಮೆಂಟಮ್ ಕೊಡ್ಲಿಲ್ಲ. ಸಿ ನಲ್ಲೂ ನೋಡಿದಾಗ್ಲೂ ಇಲ್ಲಿಂದ ನೋಡಿ ಮೇ ಮೂವ್ಮೆಂಟ್ ಕೊಡ್ಬೇಕು. ಇದು ಫೋರ್ ಕ್ಯಾಂಡಲ್ಸ್ ಅಲ್ಲಿ ಮೂವ್ಮೆಂಟೇ ಕೊಡ್ಲಿಲ್ಲ. ಇಲ್ಲಿಂದ ಮೇಲ್ ಹೋಗುದು, ಮತ್ತೆ ವಾಪಸ್ ಬರೋದು, ತಿರ್ಗಾ ಇಲ್ಲಿ ಮೇಲ್ಗಡೆವರೆಗೆ ಹೋಗೋದು, ನಾವು ಟಾರ್ಗೆಟ್ ಏನ್ ಎಕ್ಸ್ಪೆಕ್ಟ್ ಮಾಡಿರ್ತೀವಿ ಅದರೊಳಗೆ ವಾಪಸ್ ಬರೋದು, ಮತ್ತೆ ಹೋಗಿತ್ತು. ಈ ರೀತಿ ಮಾಡ್ತಿತ್ತು. ಮತ್ತೆ ಬ್ರೇಕ್ಔಟ್ ತಗೊಂಡಿತ್ತು, ಪಾಸ್ ಆಗಿದೆ. ಇಲ್ಲಿಂದ ಮತ್ತೆ ಬ್ರೇಕ್ಔಟ್ ತಗೊಂಡ್ವಿ. ಆ ಬ್ರೇಕ್ಔಟ್ ಬಂದು ಇಲ್ಲಿಂದ ಇಲ್ಲಿವರೆಗೆ ಟೂ ಹಂಡ್ರೆಡ್ ವರೆಗೆ ಒಳ್ಳೆ ರೀತಿಯಲ್ಲಿ ನಮ್ಗೆ ಅದು ಪಾಸ್ ಆಗಿದೆ. ಇದು ಒಂದು ರೀತಿಯಲ್ಲಾದ್ರೆ ಇನ್ನೊಂದು ನೀವು ಅಬ್ಸರ್ವ್ ಮಾಡಬೇಕಾಗಿತ್ತು ನೋಡಿ, ಇಲ್ಲಿ ಪಾಯಿಂಟ್ ಫೈವ್ ಇಂದ ಒನ್ ಪಾಯಿಂಟ್ ಫೈವ್ ಇಂದ ರಿಜೆಕ್ಷನ್ ತಕೊಂಡು ಮಾರ್ಕೆಟ್ ಫಾಲ್ ಆಗಿದೆ, ಕರೆಕ್ಟ್ ಅಲ್ವಾ? ಎಷ್ಟಿದೆ ಸರ್ ರೇಟು? ತ್ರೀ ತರ್ಟಿ ಬಂದಿದ್ದು ಎಲ್ಲಿಗೆ? Two sixty eight. ಈ ಕ್ಯಾಂಡಲ್ ಲೋ ತಕೊಂಡು ನೋಡಿ, ಇದು ಬಂದಿದ್ದು ಎಲ್ಲಿವರೆಗೆ ಬಂದಿದೆ? ಟೂ ಫಿಫ್ಟಿ ಸೆವೆನ್ ವರೆಗೆ ಬಂದಿದೆ, ಕರೆಕ್ಟ್ ಅಲ್ವಾ? ಆಲ್ಮೋಸ್ಟ್ ಹಂಡ್ರೆಡ್ ಪಾಯಿಂಟ್, ಓಕೆ, ಒಂದು ನೈಂಟಿ ಪಾಯಿಂಟ್ಸ್ ಅಂತ ಇಟ್ಕೊಳ್ಳಿ. ನೈಂಟಿ ಪಾಯಿಂಟ್ಸ್ ಅಂತ ಇಟ್ಕೊಂಡ್ರೆ ನಿಮ್ಗೆ ಎಷ್ಟು ಬರಬೇಕಿತ್ತು ಮೂವ್ಮೆಂಟು? ತರ್ಟಿ ಸಿಕ್ಸ್ ಪಾಯಿಂಟ್ಸ್ ವರೆಗೆ ಬರಬೇಕಿತ್ತು. ಬಟ್ ನಿಮಗೆ ಪುಟ್ ಆಪ್ಷನ್ ಅಲ್ಲಿ ನೋಡಿದ್ರೆ ಪುಟ್ ಆಪ್ಷನ್ ಅಲ್ಲಿ ಮೂವ್ಮೆಂಟೇ ಕೊಡ್ಲಿಲ್ಲ. ಪುಟ್ ಆಪ್ಷನ್ ಅಲ್ಲಿ ನೋಡಿದಾಗ ನಮ್ಗೆ ಇಲ್ಲಿಂದ ರಿಜೆಕ್ಷನ್ ತಕೊಂಡಾಗ ಫಾರ್ಟಿಯಿಂದ ಸಿಕ್ಸ್ಟಿ ಮ್ಯಾಕ್ಸಿಮಮ್ ಅಷ್ಟೇ, ಅಂದ್ರೆ twenty five points twenty five points ಮಾತ್ರ ಮೂವ್ಮೆಂಟ್ ಕೊಟ್ಟಿದ್ದು. ಇದೆಲ್ಲ ಬ್ರೇಕ್ ಮಾಡಿ ಬಂದಿದ್ರು ನಿಮ್ಗೆ ನೆಕ್ಸ್ಟ್ ಬರೋ ಕ್ಯಾಂಡಲ್ ಇದೆಲ್ಲ ಬ್ರೇಕ್ ಮಾಡ್ಕೊಂಡು ಬಂದಿದ್ರು ಸಹ ಇಲ್ಲಿ ಬ್ರೇಕ್ ಆಗ್ಲೇ ಇಲ್ಲ, ಇಲ್ಲಿ ಬ್ರೇಕ್ ಆಗ್ಲೇ ಇಲ್ಲ, ಅದೇ ಜಾಗದಲ್ಲಿ ನಿಂತು ಅದನ್ನ ಕನ್ಸಾಲಿಡೇಟ್ ಮಾಡಿ ಬಿಟ್ಟ. ಸೊ ಯಾಕೆ ಅಂತ ಹೇಳಿದ್ರೆ ಅವನಿಗೆ ಅಲ್ಲಿ ಪ್ರೀಮಿಯಂ ಡಿಕೆ ಮಾಡೋದು ಒಂದೇ ಅಜೆಂಡಾ. ಇವತ್ತು ಅಜೆಂಡಾ ಅವನಿಗೆ ಏನಿತ್ತು? ಪ್ರೀಮಿಯಂ ಡಿಕೆ ಮಾಡೋದು ಅಷ್ಟೇ. ಸೊ ಮಾರ್ಕೆಟ್ ಇಷ್ಟು ಹೈ ಬಂದ್ರು ಸಹ ಅವನಿಗೆ ಹೈಯಲ್ಲಿ ಕೊಡಬಾರ್ದು. ಸೊ ಓಪನಿಂಗ್ಗಿಂತ ಜಾಸ್ತಿ ಹೋಗ್ಲಿಕ್ಕೂ ಬಿಡಬಾರ್ದು. ಸೊ ಕಾಲಲ್ಲಿ ನೋಡಿದಾಗ ನಿಮಗೆ ಕಾಲಲ್ಲಿ ಎಲ್ಲಿದೆ ಅದು? ಬೆಳಿಗ್ಗೆ ಓಪನಿಂಗು ಒಂಬತ್ತು ಕಾಲು ಇಲ್ಲಿ, ಕರೆಕ್ಟ್ ಅಲ್ವಾ? ಅದೇ ಝೋನ್ ಹತ್ತತ್ರಕ್ಕೆ ಇನ್ನು ರೀಟೆಸ್ಟ್ ಆಗಿಲ್ಲ ನೋಡಿ, ಒನ್ ಅವರ್ ಝೋನ್ ಬರ್ತಾ ಇದೆ. ಸೊ ನಾಳೆ ಬರ್ಬೋದು, ರೀಟೆಸ್ಟ್ ಮಾಡಿ ವಾಪಸ್ ಬರ್ತಾ ಇದೆ. ಮೂವ್ಮೆಂಟ್ಸ್ ಇಲ್ಲ, ಟೀಕೆ ಮಾಡೋದು ಮಾತ್ರ. ಮೂರು ದಿವಸದ ಮಾರ್ಕೆಟ್ ಅನ್ನು ನೀವು ತಕೊಂಡ್ ನೋಡಿದ್ರೆ ಮೂರು ದಿವಸದಿಂದನೂ ಮಾರ್ಕೆಟ್ ಒಂದೇ ಒಂದು ಕ್ಯಾಂಡಲ್ ಒಳಗೆ ತನ್ನ ದಿನವನ್ನ ಕಳೆದಿದೆ. ಸ್ವಲ್ಪ ಹೊರಗೋಯ್ತು, ಮತ್ತೆ ತಿರ್ಗಾ ಒಳಗ್ ಬಂದಿದ್ದು ಒಂದೇ ಒಂದು ಕ್ಯಾಂಡಲ್ ಒಳಗೆ ಫುಲ್ ತ್ರೀ ಡೇಸ್. ಸೊ ನಾಳೆ ಅವ್ರಿಗೆ ಎಕ್ಸ್ಪೈರಿ. ಸೊ ಎಕ್ಸ್ಪೈರಿ ಅವ್ರಿಗೆ ಮಂತ್ಲಿ ಎಕ್ಸ್ಪೈರಿ ಖುಷಿಯಾಗಿ ಮಾಡ್ತಾರೆ. ಸೊ ಇದು ಮಾರ್ಕೆಟಿನ ಒಂದು ಟ್ರ್ಯಾಪಿಂಗ್ ಸಿಸ್ಟಮ್. ಮತ್ತೆ ಒಬ್ರು ಕೇಳಿದ್ರು ಪ್ರಶ್ನೆ, ಫಿಬೊನಾಕಿಲಿ ಯಾವ ಪರ್ಸೆಂಟೇಜ್ ಹೆಂಗ್ ಹಾಕ್ತೀರಿ ಅಂತ. ನೀವು ಎಲ್ಲ ಇದ್ದಿದ್ದು ಆಫ್ ಡಿಫಾಲ್ಟ್ ಇದ್ದದನ್ನು ತೆಗ್ದಿಡಿ. ತೆಗ್ದ ಮೇಲಿಂದ ನೀವು ಖಾಲಿ zero point five one one point five two, ಅದಕ್ಕಿಂತ ಜಾಸ್ತಿ ಹೋದಾಗ ಟೂ ಪಾಯಿಂಟ್ ಫೈವ್ ಈ ರೀತಿ ಹಾಕೊಂಡು ಹೋಗ್ಬೋದು. ಅದು ಬಿಟ್ರೆ ಮತ್ತೆ ಯಾವ್ದು ರೀತಿಯ ಎಕ್ಸ್ಟ್ರಾ ಯಾವುದು ಇಲ್ಲ. ಬೇಕಿದ್ರೆ ಎಕ್ಸ್ಟೆಂಡೆಡ್ ಟಿಲ್ ರೈಟ್ ಹಾಕೊಳ್ಳಿ, ಟ್ರೆಂಡ್ ಲೈನ್ ತಕೊಳ್ಳಿ, ಮತ್ತೆ ಯಾವ ಅಡ್ಜಸ್ಟ್ಮೆಂಟ್ಸು ಇಲ್ಲ. ಇಷ್ಟೇ ಅಡ್ಜಸ್ಟ್ಮೆಂಟ್ ಸಾಕಾಗುತ್ತೆ, ಇದ್ರಲ್ಲಿ ಮಾಡ್ಬೋದು. ಇದು ಪ್ರಕಾರದಲ್ಲಿ ಏನಾಗಿದೆ, ಬ್ಲ್ಯಾಕ್ ಇಂದ ಹೊರಟಿದ್ದು ಬ್ಲ್ಯಾಕ್ ವರೆಗೆ ಬಂದಿದೆ ಸರಿ, ಬಟ್ ಇಲ್ಲಿ ಏನಾಯ್ತು, ರಿಜೆಕ್ಷನ್. ಇಲ್ಲಿ ರೀಟೆಸ್ಟ್ ಮಾಡಿದಿದ್ರೆ ನಾವು ಕೂತ್ಕೊಬೋದಿತ್ತು. ಇದು ರೀಟೆಸ್ಟ್ ಮಾಡಿಲ್ಲ. ಇಲ್ಲಿಂದ ನಾವು ಪುಟ್ ತಗೊಂಡಿದೀವಿ. So put stop loss hit ಆಗಿದೆ. ಓಕೆನಾ? ಹಿಟ್ ಆದ ಮೇಲಿಂದ ನಮ್ಗೆ ಇಲ್ಲಿ ರೀಟೆಸ್ಟ್ ಆಗಿಲ್ಲ. ನಾನು ನಿಮ್ಗೆ ಒನ್ ಅವರ್ ಝೋನ್ ಏನ್ ಹೇಳ್ಕೊಡ್ತಾ ಇದೀನೋ ಅದ್ರ ಪ್ರಕಾರದಲ್ಲಿ ಇಲ್ಲೂ ರೀಟೆಸ್ಟ್ ಆಗಿಲ್ಲ, ಒನ್ ಅಲ್ಲೂ ರೀಟೆಸ್ಟ್ ಆಗಿಲ್ಲ. ಸೊ ನಮ್ಗೆ ಇದೆರಡು ತಗೊಳಕ್ಕಾಗಲ್ಲ. ಓಕೆ, ನಮಗ್ ತಗೊಳಕ್ಕಾಗೋದು ಒಂದೇ ಒಂದು ಒನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಲ್ಲಿ ರಿವರ್ಸಲ್ ಆದಾಗ ರೀಟೆಸ್ಟ್ ಆಗಿ ಬಂದಾಗ ನಾವು ತಕೊಂಬೋದಿತ್ತು ಇಲ್ಲಿಂದ ಇಲ್ಲಿವರೆಗೆ. ಬಟ್ ಇದು ಇಲ್ಲಿಂದ ಇಲ್ಲಿವರೆಗೆ ಮೂಮೆಂಟಮ್ ನಾನು ಆವಾಗ ಹೇಳ್ದಾಗೆ ಪಾಯಿಂಟ್ಸ್ ಜಾಸ್ತಿ ಕೊಟ್ಟಿಲ್ಲ ಪುಟ್ ಆಪ್ಷನ್ ಅಲ್ಲಿ. ಪುಟ್ ಆಪ್ಷನ್ ಅಲ್ಲಿ ನೋಡಿದಾಗ ಅದು ಖಾಲಿ ಫಾರ್ಟಿಯಿಂದ ಸಿಕ್ಸ್ಟಿವರೆಗೆ ಮಾತ್ರ, ಟ್ವೆಂಟಿ ಪಾಯಿಂಟ್ಸ್ ಮಾತ್ರ ಕೊಟ್ಟಿತ್ತು. ಸೊ ನಾವು ಟ್ವೆಂಟಿ ಪಾಯಿಂಟ್ಸ್ ಮಾತ್ರ ಇಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗಿದ್ದು ಇವತ್ತು, ಅದು ಬಿಟ್ಟರೆ ಮತ್ತೆ ಏನಿಲ್ಲ. ಸೊ ಇವತ್ತು market not not good, not bad. ಒಂದೇ ಒಂದು ಮೂಮೆಂಟಮ್, ಅಚಾನಕ್ ಮೂಮೆಂಟಮ್, ಯಾವುದು ರೀಟೆಸ್ಟ್ ಗೀಟೆಸ್ಟ್ ಏನು ಇಲ್ಲದೆ ಹೋಗಿರೋಂಥದ್ದು. ಸೊ ರೂಲ್ಸ್ ಪ್ರಕಾರಕ್ಕೆ ಮಾರ್ಕೆಟ್ ಇರಲಿಲ್ಲ, ನಾವು ರೂಲ್ಸ್ ಪ್ರಕಾರಕ್ಕೆ ಎಂಟ್ರಿ ತಗೊಂಡಿದ್ದೀವಿ. ನಮ್ಮ ಎಂಟ್ರಿಗೆ ಸ್ಟಾಪ್ ಲಾಸ್ ಆದ್ರೆ ನಮ್ಗೆ ಏನು ಬೇಜಾರಿಲ್ಲ. ಯಾಕೆ ಅಂದ್ರೆ ರೂಲ್ಸ್ಗೆ ನಾವು ಮರ್ಯಾದೆ ಕೊಟ್ಟಿದ್ದೀವಿ. ಮಾರ್ಕೆಟ್ ಇವತ್ತಲ್ದಿದ್ರೆ ನಾಳೆ ರೂಲ್ಸ್ಗೆ ರೆಸ್ಪೆಕ್ಟ್ ಕೊಡುತ್ತೆ. ಅವಾಗ ನಾವು ರೂಲ್ಸ್ ಫಾಲೋ ಮಾಡ್ತಾ ಇದೀವಿ ಅನ್ನೋದು ಮುಖ್ಯ ಬರುತ್ತೆ. ಸೊ ನಾವು ರೂಲ್ಸ್ ಫಾಲೋ ಮಾಡ್ತಾ ಇರ್ಬೇಕು, ಅವ್ರು ರೂಲ್ಸ್ ಬ್ರೇಕ್ ಮಾಡ್ತಾರೆ. ದೊಡ್ಡ ಮನುಷ್ಯರು ಯಾವತ್ತು ಬ್ರೇಕ್ ಮಾಡ್ತಾರೆ, ಸಣ್ಣ ಮಕ್ ಇರೋರು ನಾವು ಯಾವತ್ತೂ ರೂಲ್ಸ್ ಅನ್ನ ಫಾಲೋ ಮಾಡ್ಬೇಕು, ಅದು ನಮ್ಗೆ ಸೇಫ್ಟಿ, ಕರೆಕ್ಟ್ ಅಲ್ವಾ? ದೊಡ್ಡ ಮಕ್ಳು ಆ ಕಾರ್ ಓಡಿಸ್ಬೇಕಾದ್ರೆ ಬೆಲ್ಟ್ ಹಾಕೊಳಲ್ಲ, ಹೆಲ್ಮೆಟ್ ಹಾಕೊಳಲ್ಲ, ಏನ್ ಬೇಕಾದ್ರೆ ಮಾಡ್ಬೋದು. ಬಟ್ ನಾವು ಪಾಪದವ್ರು ಏನ್ ಮಾಡ್ಬೇಕು, ನಾವು ಯಾವತ್ತೂ ರೂಲ್ಸ್ ಅಲ್ಲಿ ಇರ್ಬೇಕು. ಯಾಕೆಂದ್ರೆ ರೂಲ್ಸ್ ಅಲ್ಲಿ ಇದ್ರೆ ನಮ್ ಸೇಫ್ಟಿ ಉಳಿಯುತ್ತೆ, ಇಲ್ದಿದ್ರೆ ಉಳಿಯಲ್ಲ. ಸೇಮ್ ಥಿಂಗ್ ಇಲ್ಲಿ ನೋಡಿ, ಇಲ್ಲಿ ಒನ್ ಓಪನಿಂಗು ರೀಟೆಸ್ಟ್ ಮಾಡಿಲ್ಲ, ಒನ್ ಅವರ್ ಝೋನು ಇಲ್ಲಿ ಬಂದು ಈಗ ರೀಟೆಸ್ಟ್ ಮಾಡ್ತಿರೋದು. ನಮ್ಮ ರೂಲ್ಸ್ಗೆ ಯಾವ್ದು ಇಲ್ಲ. ಇದು ರೀಟೆಸ್ಟ್ ಮಾಡಿದ್ರೆ ತಕೊಂಬೋದಿತ್ತು, ಬರ್ಲಿಲ್ಲ. ಇಲ್ಲಿಂದ ರಿಜೆಕ್ಷನ್ ತಕೊಂಡಿದೆ, ಫಾಲ್ ಆಗ್ಬೇಕಿತ್ತು, ಇಲ್ಲಿವರೆಗೆ ಬರ್ಬೇಕಿತ್ತು, ಬರ್ಲಿಲ್ಲ. ಸೊ ರೂಲ್ಸ್ ಅದು ಫಾಲೋ ಮಾಡಿಲ್ಲ, ನಾವು ರೂಲ್ಸ್ ಅಲ್ಲಿ ಇದ್ದೀವಿ. ಸೊ that ಹಾಗಾಗಿ ನಾವು ಇವತ್ತು ಕೊಟ್ಟಂತಹ ಲಾಸ್ ಬಗ್ಗೆ ನಮ್ಗೆ ಬೇಜಾರಿಲ್ಲ. ಅದು ವೀರಮರಣ, <laughs> ವೀರಮರಣ. ನಾಳೆ ತಿರ್ಗಾ ಗೆಲ್ಲುವ, ಓಕೆನಾ? ಯುದ್ಧ ದಿನ ಇದೆ, ಯುದ್ಧದಲ್ಲಿ ಗೆಲ್ಲುವ. ನಾಳೆ ಏನಾಗುತ್ತೆ ಅಂತ ನೋಡೋಣ. Thank you, thank you very much.